ಮುಖ್ಯಮಂತ್ರಿಯವರು ಇಪ್ಪತ್ತ ನಾಲ್ಕು ಹಿಂದೂಗಳ ಹತ್ಯೆಯನ್ನ ಮಾಡಿದ್ದಾರೆ ಅನ್ನುವಂಥ ತಿಮರೋಡಿ ಅವರ ಹೇಳಿಕೆ ಏನಿದೆ, ಆ ಹೇಳಿಕೆಯನ್ನ ವಿಧಾನಸಭೆಯಲ್ಲಿ ಆ, ವಿಪಕ್ಷಗಳು ಚರ್ಚೆ ಮಾಡುತ್ತೆ. ಈ ಚರ್ಚೆ ಅದು ಆನಂತರ ಪ್ರೂವ್ ಆಯ್ತು ಏನು ಅಂತಂದ್ರೆ, ಅದು ತಿಮರೋಡಿ ಅವರು ಹೇಳಿದ್ದಲ್ಲ, ಅದು ಅದು ಹರೀಶ್ ಪೂಂಜಾ ಅವರು, ಬೆಳ್ತಂಗಡಿಯ ಎಂ ಎಲ್ ಎ ಆಗಿರುವಂತಹ ಹರೀಶ್ ಪೂಂಜಾ ಅವರ ಹೇಳಿಕೆ ಅದು. ಅದನ್ನ ಉದಾಹರಣೆಯಾಗಿ ಕೊಟ್ಟು ತಿಮರೋಡಿ ಅವರು ಹರೀಶ್ ಪೂಂಜಾರವರನ್ನ ಬಂಧನ ಮಾಡಿ ತಕ್ಷಣ ಅಂತ ಆಗ್ರಹ ಮಾಡಿದ್ದವರು ಅನ್ನುವಂಥದ್ದನ್ನ ಪ್ರೂವ್ ಆಯ್ತದು. ಇಲ್ಲಿ ಬಯಲ್ ಬಯಲಾಗಿದ್ದು ಬಿಜೆಪಿ ಅಲ್ಲ. ಎಲ್ರಿಗೆ ಏನ್ ಅಂದ್ಕೊಂಡಿದ್ದಾರೆ ಅಂತಂದ್ರೆ, ಬಿಜೆಪಿ ಇವತ್ತು ರಾಜ್ಯದ ಮುಂದೆ ಬಟಾ ಬಯಲಾಗಿದೆ, ಬಿಜೆಪಿ ಅವರ ಎಲ್ಲ ಇದನ್ನ ಕಳ್ಕೊಂಡ್ಬಿಟ್ರು ಅವರು, ವಿಧಾನಸಭೆಯಲ್ಲಿ ಅವರು ಬಯಲಾದ್ರು, ಬೆತ್ತಲಾದ್ರು ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಚರ್ಚೆಗಳು ಜನಸಾಮಾನ್ಯರ ಮಧ್ಯೆ ಇದೆ. ಆದ್ರೆ ನಿಜವಾಗಿಯೂ ಕೂಡ ವಿಧಾನಸಭೆಯಲ್ಲಿ ಬಯಲಾಗಿದ್ದು ಕರ್ನಾಟಕ ರಾಜ್ಯ ಸರ್ಕಾರದ ಅಥವಾ ಕರ್ನಾಟಕದ ಕಾಂಗ್ರೆಸ್ನ ಮತ್ತೊಂದು ಮುಖ ಬಯಲಾಗಿದೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಯಾಕೆ ಹೇಳ್ತೀವಿ ಅಂತಂದ್ರೆ, ಹರೀಶ್ ಪೂಂಜಾ ಅನ್ನುವಂತಹ ಒಬ್ಬ ಆ, ದ್ವೇಷ ಭಾಷಣಕಾರ, ಆತನ ವಿರುದ್ಧ ರಾಜ್ಯ ಸರ್ಕಾರ ಏನೇನು ಕ್ರಮಗಳನ್ನ ಕೈಗೊಂಡಿದೆ ಅನ್ನುವಂಥದ್ದನ್ನ ನಾವು ಅವರ ಪ್ರಕರಣಗಳ ಹಿನ್ನೆಲೆಯಲ್ಲಿ ನೋಡ್ ನೋಡ್ ನೋಡ್ಬೇಕಾಗತ್ತೆ. ಇಪ್ಪತ್ತ ನಾಲ್ಕು ಹಿಂದೂಗಳ ಹತ್ಯೆಯನ್ನ ಸಿದ್ದರಾಮಯ್ಯ ಅವರು ಮಾಡಿದ್ರು ಅಂತ ಹೇಳಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಾದ ನಂತರ ಇಲ್ಲಿವರೆಗೂ ಕೂಡ ಅವರು ಹೈಕೋರ್ಟ್ ಅಲ್ಲಿ ತಡೆಯಾಜ್ಞೆಯನ್ನು ತೆಗೆದುಕೊಂಡಿದ್ದಾರೆ. ಆ ಹೈಕೋರ್ಟ್ ಅಲ್ಲಿ ತೆಗೆದು ತೆಗೆದುಕೊಂಡಂತಹ ತಡೆಯಾಜ್ಞೆಯನ್ನ ತೆರವು ಮಾಡಲಿಕ್ಕೆ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ನ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ. ಹರೀಶ್ ಪೂಂಜಾ ಅವರು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಆಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ, ಆಗ ಚುನಾವಣೆಯ ಸಮಯ, ಎರಡ್ ಸಾವಿರದ ಇಪ್ಪತ್ತ ಮೂರು ಚುನಾವಣೆಯ ಸಮಯ. ಆ ಭಾಷಣ ಆದ ನಂತರದ ಕೆಲವೇ ಕೆಲವು ದಿವಸಗಳಲ್ಲಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಅಧಿಕಾರವನ್ನ ಸ್ವೀಕರಿಸ್ತಾರೆ. ಅಧಿಕಾರ ಸ್ವೀಕರಿಸಿದ ತಕ್ಷಣ ಸಿದ್ದರಾಮಯ್ಯ ಅವರು ಮಾಡುವಂತ ಮೊದಲ ಕೆಲಸ ಏನು ಅಂತಂದ್ರೆ, ಎಲ್ಲ ಸಚಿವ ಸಂಪುಟದ ಜೊತೆ ಜೊತೆಗೇನೆ, ಸಚಿವ ಸಂಪುಟ ರಚನೆಯ ಜೊತೆ ಜೊತೆಗೇನೆ ಕರ್ನಾಟಕದ ಹೈಕೋರ್ಟು, ಕರ್ನಾಟಕದ ಹೈಕೋರ್ಟ್ನಲ್ಲಿರುವಂತಹ ನ್ಯಾಯಾಂಗದ ಹುದ್ದೆಗಳೇನೇನಿದೆ ಅಂದ್ರೆ ಆ, ಸರ್ಕಾರಿ ವಕೀಲರಿರ್ಬೋದು, ಗವರ್ಮೆಂಟ್ ಪ್ಲೀಡರ್ ಇರ್ಬೋದು, ಎಸ್ ಸಿ ಜಿ ಪಿ ಇರ್ಬೋದು, ಎ ಎ ಜಿ ಇರ್ಬೋದು, ಎ ಜಿ ಇರ್ಬೋದು, ಎಸ್ ಇವರಿರ್ಬೋದು, ಯಾರು ಸರ್ಕಾರಿ ಅಭಿಯೋಜಕರಿರ್ಬೋದು, ಇವರೆಲ್ಲರ ನೇಮಕವನ್ನ ಮಾಡ್ತಾರೆ. ಇವ್ರೇನ್ ಮಾಡ್ಬೇಕಿತ್ತು ಅಂತಂದ್ರೆ, ಇವರ ಕೆಲಸ ಏನು ಅಂತಂದ್ರೆ, ಸರ್ಕಾರ ಯಾವ್ಯಾವ್ದನ್ನ ಅಭಿಯೋಜನೆಗೆ ಒಳಪಡಿಸಿದೆಯೋ ಅಥವಾ ಯಾರ್ಯಾರ ಮೇಲೆ ಕೇಸುಗಳನ್ನ ದಾಖಲು ಮಾಡಿದೆಯೋ ಅದನ್ನ ಸರ್ಕಾರದ ಇಂಟ್ರೆಸ್ಟ್ ಅಲ್ಲಿ ಅಥವಾ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಅದನ್ನ ಆ, ಆ, ಆ ಪ್ರಕರಣಗಳನ್ನ ನಿರ್ವಹಿಸುವಂಥದ್ದು ಅವರ ಕೆಲಸ, ಅಥವಾ ಸರ್ ಅದು ಸರ್ಕಾರದ ಕೆಲಸ. ಅದು ಅಂದ್ರೆ ಯಾರಿಗಾದ್ರೂ ಯಾವುದಾದ್ರೂ ಪ್ರಕರಣದಲ್ಲಿ ತಡೆಯಾಜ್ಞೆ ಸಿಕ್ಕಿದ್ರೆ ಆ ತಡೆಯಾಜ್ಞೆಯನ್ನ ತೆರವುಗೊಳಿಸಿ ತೆರವುಗೊಳಿಸಲಿಕ್ಕೆ ಅರ್ಜಿಯನ್ನ ಹಾಕಿ ಆ ವಿಚಾರಣೆಯನ್ನ ಮುಂದೂಡಿಸುವ ಮುಂದುವರಿಸುವಂತ ಕೆಲಸವನ್ನ ಸರ್ಕಾರಿ ವಕೀಲರು ಅಥವಾ ಈ ಸರ್ಕಾರ ಮಾಡಬೇಕಾಗಿತ್ತು. ಅದನ್ನ ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ನಾವೊಂದು ಅಂಕಿಅಂಶವನ್ನು ತೆಗೆದಿದ್ವಿ. ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಐವತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಕರ್ನಾಟಕದ ಹೈಕೋರ್ಟ್ನಲ್ಲಿ ದ್ವೇಷ ಭಾಷಣಗಳಿಗೆ ತಡೆಯಾಜ್ಞೆ ಸಿಕ್ಕಿದೆ.
ನಮ್ಮ ಹತ್ರ ಲಿಸ್ಟ್ ಇದೆ ಯಾವ್ಯಾವ ದ್ವೇಷ ಭಾಷಣಗಳಿಗೆ ತಡೆಯಾಜ್ಞೆಯನ್ನ ಹೈಕೋರ್ಟ್ ನೀಡಿದೆ ಅನ್ನುವಂಥದ್ದು. ಹೈಕೋರ್ಟ್ ನೀಡುತ್ತಾ ಅವರ ಅವರ ಪವರ್ ಇದೆ, ಅದು ಅವರು ಕೊಡ್ತಾರೆ ಮತ್ತು ಆ ರೀತಿಯ ತಡೆಯಾಜ್ಞೆಯನ್ನು ತೆಗೆದುಕೊಳ್ಳುವಂಥದ್ದು ಆರೋಪಿಗಳ ಹಕ್ಕು ಕೂಡ. ಆದ್ರೆ ಈ ರೀತಿ ತಡೆಯಾಜ್ಞೆ ಸಿಕ್ಕಿದ ನಂತರ ಅದನ್ನು ತೆರವುಗೊಳಿಸುವಂಥದ್ದು ಸರ್ಕಾರದ ಕರ್ತವ್ಯ. ತೆರವುಗೊಳಿಸಿದ ನಂತರ ಚಾರ್ಜ್ ಶೀಟ್ ಹಾಕ್ಬೇಕು, ಚಾರ್ಜ್ ಶೀಟ್ ಹಾಕಿದ ನಂತರ ಅದು ವಿಚಾರಣೆಗೆ ಬರಬೇಕು. ವಿಚಾರಣೆಯಲ್ಲಿ ಅವರು ಆರೋಪಿ ಆದ್ರೆ ಶಿಕ್ಷೆಗೊಳಪಡ್ತಾರೆ ಅಥವಾ ಆರೋಪಿ ಅಲ್ಲ ಅಂತಾದ್ರೆ ಖುಲಾಸೆಗೊಳಪಡ್ತಾರೆ. ಆದ್ರೆ ಈ ವಿಚಾರಣೆಯೇ ನಡೆಯದೇ ಇರೋ ರೀತಿಯಲ್ಲಿ ಅವರು ತಡೆಯಾಜ್ಞೆಯನ್ನು ತೆಗೆದುಕೊಳ್ತಾರೆ. ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ನ ರಾಜ್ಯ ಸರ್ಕಾರ ಅದಕ್ಕೆ ಪೂರಕವಾಗಿ ವರ್ತಿಸುತ್ತೆ. ನಾನು ಪೂರಕ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಇಲ್ಲಿ ಆರೋಪಿಗಳ ಜೊತೆಗೆ ಹಿಂದುತ್ವದ ಆರೋಪಿಗಳು ಯಾರಿದ್ದಾರೆ, ದ್ವೇಷ ಭಾಷಣ ಮಾಡುವಂತ ಹಿಂದುತ್ವದ ಆರೋಪಿಗಳು ಯಾರಿದ್ದಾರೆ, ಅವರ ಜೊತೆಗೆ ಕರ್ನಾಟಕದ ರಾಜ್ಯ ಸರ್ಕಾರ ಕೂಡ ಕೈ ಮಿಲಾಯಿಸುತ್ತೆ. ಅಂದ್ರೆ ಅವ್ರ ಜೊತೆಗೆ ಒಂದು ರೀತಿಯಲ್ಲಿ ಕೊಲ್ಯೂಡ್ ಆಗಿದೆ, ಅವರ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದೆ ಅನ್ನುವಂತಹ ಸ್ಪಷ್ಟವಾದಂತಹ ದಾಖಲೆಗಳ ಜೊತೆಗೆ ನಾನಿವತ್ತಿದ್ದನ್ನ ಹೇಳ್ತಾ ಇದ್ದೀನಿ. ಹೇಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೇ ಹರೀಶ್ ಪೂಂಜಾ ಅವರು ಇತ್ತೀಚೆಗೆ, ತೀರಾ ಇತ್ತೀಚೆಗೆ ಬೆಳ್ತಂಗಡಿಯ ತೆಕ್ಕಾರ್ನಲ್ಲಿ ಒಂದು ಭಾಷಣವನ್ನ ಮಾಡ್ತಾರೆ. ಈ ದೇಶದ ಮುಸ್ಲಿಮರು ಕಂತ್ರಿ ಬ್ಯಾರಿಗಳು, ಇಲ್ಲಿನ ಮುಸ್ಲಿಮರು ಕಂತ್ರಿಗಳು, ಅವರನ್ನ ಯಾವುದೇ ಕಾರಣಕ್ಕೂ ನಮ್ಮ ದೇವಸ್ಥಾನದ ಒಳಗಡೆ ಸೇರಿಸಬೇಡಿ, ನಮ್ಮ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಬ್ರಹ್ಮಕಲಶಕ್ಕೆ ಅವ್ರನ್ನ ಕರೆದಿದ್ಯಾಕೆ, ಅವ್ರು ಇಲ್ಲಿನ ಟ್ಯೂಬ್ಲೈಟ್ ಅನ್ನ ಹೊಡೆದ್ರು, ಈ ರೀತಿಯಾಗಿ ನಿರಂತರವಾಗಿ ಮುಸ್ಲಿಮರ ಮೇಲೆ ಆರೋಪವನ್ನ ಮಾಡ್ತಾರೆ. ಮುಸ್ಲಿಮರು ಮತ್ತು ಹಿಂದೂಗಳು ಜೊತೆ ಜೊತೆಯಾಗಿ ಇರಬಾರ್ದು ಅನ್ನುವಂಥದ್ದನ್ನ ಒಬ್ಬ ಶಾಸಕ, ಶಾಸಕಾಂಗದ ಸದಸ್ಯ ಓಪನ್ ಆಗಿ ಬಹಿರಂಗವಾಗಿ ಒಂದು ಸ್ಪೀಚ್ ಅನ್ನ ಕೊಡ್ತಾರೆ. ಆ ಆ ಒಂದು ಸ್ಪೀಚ್ನ ಹಿನ್ನೆಲೆಯಲ್ಲಿ ಅಲ್ಲಿನ ಮಸೀದಿಯ ಅಧ್ಯಕ್ಷರು ಇಬ್ರಾಹಿಂ ಅನ್ನುವರು ಅವರು ಉಪ್ಪಿನಂಗಡಿಯ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾರೆ. ಉಪ್ಪಿನಂಗಡಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿ ಸೆಕ್ಷನ್ ಅನ್ನ ಹಾಕಿ ಅದನ್ನ ಆ ಕೋರ್ಟಿಗೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಹರೀಶ್ ಪೂಂಜಾ ಅವರು ಕರ್ನಾಟಕದ ಹೈಕೋರ್ಟ್ಗೆ ಬಂದು, ಬೆಂಗಳೂರಿನಲ್ಲಿರುವಂತಹ ಕರ್ನಾಟಕ ಹೈಕೋರ್ಟ್ಗೆ ಬಂದು ಅಲ್ಲಿ ಈ ಪ್ರಕರಣಕ್ಕೆ ತಡೆಯಾಜ್ಞೆಯನ್ನ ಕೊಡಬೇಕು ಅಂತ ಹೇಳಿ, ಈ ಪ್ರಕರಣವನ್ನು ರದ್ದು ಮಾಡಬೇಕು ಅಂತ ಹೇಳಿ ಒಂದು ಅರ್ಜಿ ಹಾಕ್ತಾರೆ. ಆ ಅರ್ಜಿಯ ಜೊತೆಗೆ ಒಂದು ತಡೆಯಾಜ್ಞೆಯನ್ನ ಕೊಡಿ ತಕ್ಷಣಕ್ಕೆ ಅಂತ ಹೇಳಿ ಒಂದು I A ಅನ್ನ ಕೂಡ ಹಾಕ್ತಾರೆ. ಈ I A ಅನ್ನ ಅವತ್ತಿನ ಕರ್ನಾಟಕ ಹೈಕೋರ್ಟ್ ಆ I A ಅನ್ನ ಪುರಸ್ಕರಿಸಿ ಅವರಿಗೆ ತಡೆಯಾಜ್ಞೆಯನ್ನ ಕೊಡುತ್ತೆ. ಅಂದ್ರೆ ಆ ಪ್ರಕರಣವನ್ನ ಸದ್ಯಕ್ಕೆ ವಿಚಾರಣೆಯನ್ನ ಮಾಡಬಾರ್ದು ಮತ್ತು ಅವರನ್ನ ಬಂಧಿಸಬಾರ್ದು ಅನ್ನುವಂಥ ಆದೇಶವನ್ನ ಕೊಡುತ್ತೆ. ಇದಾದ ನಂತರ ಏನ್ ಮಾಡ್ಬೇಕಿತ್ತು ಸರ್ಕಾರ ಅಂತಂದ್ರೆ, ಸರ್ಕಾರ ತಕ್ಷಣವೇ ಒಂದು ವೆಕೇಟಿಂಗ್ ಅಪ್ಲಿಕೇಶನ್ ಹಾಕ್ಬೇಕಿತ್ತು. ಸ್ಟೇ ವೆಕೇಟಿಂಗ್ ಅಪ್ಲಿಕೇಶನ್ ಹಾಕಿ ಆ ತಡೆಯಾಜ್ಞೆಯನ್ನ ತೆರವುಗೊಳಿಸಬೇಕಾಗಿತ್ತು. ಸರ್ಕಾರ ಅದನ್ನ ಮಾಡ್ಲಿಲ್ಲ. ನಾವೇನ್ ಮಾಡಿದ್ದು ಅಂತಂದ್ರೆ, ಆ ದೂರುದಾರರು ಯಾರಿದ್ದಾರೆ, ಆ ದೂರುದಾರರು ಇಬ್ರಾಹಿಂ ಅವರಿಗೆ ಇಬ್ರಾಹಿಂ ಅವರಿಗೆ ಬಾಲನ್ ಅವರ ಅಪಿಯರ್ ಆಗಿ ಬಾಲನ್ ಅವರೊಂದು ವಕಾಲತನ್ನ ಹಾಕಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ವಾದವನ್ನ ಮಂಡಿಸ್ತಾರೆ. ಈ ತಡೆಯಾಜ್ಞೆಯನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಅವರು ವಾದವನ್ನ ಮಂಡಿಸ್ತಾರೆ. ತೆರವುಗೊಳಿಸದೇ ಇದ್ದ ಸಂದರ್ಭದಲ್ಲಿ ಅವರೊಂದು ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಅನ್ನು ಹಾಕ್ತಾರೆ. ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಅನ್ನು ಹಾಕಿದ ನಂತರ ಅದರ ವಿಚಾರಣೆಯನ್ನ ಪ್ರತ್ಯೇಕವಾಗಿ ಹೈಕೋರ್ಟ್ ನಡೆಸಬೇಕು ನಡೆಸಬೇಕು. ಬಾಲನವರು ಪ್ರತಿ ದಿನಾಂಕದ ಸಂದರ್ಭದಲ್ಲೂ ಕೂಡ ದೂರುದಾರರ ಪರವಾಗಿರುವಂತಹ ಇಬ್ರಾಹಿಂ ಅವರ ಪರವಾಗಿರುವಂತಹ ಲಾಯರ್ ಎಸ್ ಬಾಲನ್ ಅವರು ವಿಚಾರಣಾ ದಿನಾಂಕ ಯಾವಿದೆ ಅವತ್ತು ಎಲ್ಲ ಪ್ರಿಪೇರ್ ಆಗಿ ಎಲ್ಲ ಕಾನೂನುಗಳನ್ನ ಅಧ್ಯಯನವನ್ನ ಮಾಡಿ, ಆನಂತರ ಬೇರೆ ಬೇರೆ ಹೈಕೋರ್ಟ್ನ ತೀರ್ಪುಗಳು, ಸುಪ್ರೀಂ ಕೋರ್ಟ್ನ ತೀರ್ಪುಗಳು ಇವೆಲ್ಲವನ್ನ ಅಧ್ಯಯನ ಮಾಡಿ ಹೈಕೋರ್ಟ್ಗೆ ವಾದವನ್ನ ಮಂಡಿಸಲಿಕ್ಕೆ, ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಏನಿದೆ ಆ ಅಪ್ಲಿಕೇಶನ್ ವಾದವನ್ನ ಮಂಡಿಸಲಿಕ್ಕೆ ಹೈಕೋರ್ಟ್ಗೆ ಹೋಗ್ತಾರೆ. ಆ ವಿಚಾರಣೆ ಬರುವಂತ ಸಂದರ್ಭದಲ್ಲಿ ಸರ್ಕಾರಿ ವಕೀಲರು ಏನ್ ಮಾಡ್ತಾರೆ ಅಂತಂದ್ರೆ ಡೇಟ್ ಕೇಳ್ತಾರೆ, ಇಲ್ಲ ಈ ದಿವಸ ಮಾಡೋದು ಬೇಡ, ಇನ್ನೊಂದು ದಿವಸ ಮಾಡೋಣ ಅಂತೇಳಿ. ಇದರ ಪ್ರಯೋಜನ ಏನು ಅಂತಂದ್ರೆ, ಇದರ ಪ್ರಯೋಜನ ಆರೋಪಿ ಹರೀಶ್ ಪೂಂಜಾಗೆ ಆಗುತ್ತೆ. ಹೇಗಂತಂದ್ರೆ ಎಷ್ಟು ದಿನಾಂಕ ಮುಂದೂಡಲ್ಪಡ್ತದೋ ಅಷ್ಟು ದಿನಾಂಕ ಈ ತಡೆಯಾಜ್ಞೆ ಕೂಡ ಮುಂದುವರಿತಾನೆ ಇರ್ತದೆ. ತಡೆಯಾಜ್ಞೆ ಕ್ಯಾನ್ಸಲ್ ಆದ್ರೆ ಹರೀಶ್ ಪೂಂಜಾ ಅವರನ್ನ ಬಂಧನ ಮಾಡುವಂತ ಅವಕಾಶ ಪೊಲೀಸರಿಗಿದೆ. ಅಥವಾ ಕನಿಷ್ಠ ಬಂಧನ ಮಾಡದೇ ಇದ್ರೂ ಕೂಡ ಹರೀಶ್ ಪೂಂಜಾ ಅವರು ಬಾಕ್ಸಿಗೆ ಬಂದು ವಿಟ್ನೆಸ್ ಹೇಳ್ಬೇಕಾಗತ್ತೆ, ಅಥವಾ ಅಥವಾ ಅವರು ಅವ್ರ ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ. ಅವರು ವಿಚಾರಣೆಯನ್ನು ಎದುರಿಸಿದ ನಂತರ ಅವರಿಗೆ ಶಿಕ್ಷೆ ಕನ್ಫರ್ಮ್ ಆದ್ರೆ ಅವರು ಶಾಸಕತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ ಅಥವಾ ಅದು ರದ್ದಾಗುತ್ತೆ. ಇದೆಲ್ಲ ಪ್ರೊಸೀಜರ್ ಅನ್ನ ಮಾಡ್ಲಿಕ್ಕೆ ಕರ್ನಾಟಕ ಸರ್ಕಾರ ಬಿಡ್ತಾ ಇಲ್ಲ. ಹೇಗ್ ಬಿಡ್ತಾ ಇಲ್ಲ ಅಂತಂದ್ರೆ, ಕರ್ನಾಟಕದಲ್ಲಿ ಹೈಕೋರ್ಟ್ ನಲ್ಲಿರುವಂತಹ ಪ್ರಕರಣದಲ್ಲಿ ತಡೆಯಾಜ್ಞೆಯನ್ನ ತೆರವುಗೊಳಿಸಲಿಕ್ಕೆ ಆಗಿದ್ದ ಅರ್ಜಿಯನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಡೇಟ್ ಅನ್ನ ಕೇಳುವ ಮೂಲಕ, ದಿನಾಂಕವನ್ನ ಮುಂದೂಡುವ ಮೂಲಕ ಸರ್ಕಾರಿ ವಕೀಲರೇ ಆರೋಪಿಗೆ ಸಹಾಯ ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆ ಒಂದು ಡೇಟ್ ಇತ್ತು. ಆ ಮೊನ್ನೆ ಡೇಟ್ನ ಸಂದರ್ಭದಲ್ಲೂ ಕೂಡ, ಮೊನ್ನೆ ವಿಚಾರಣೆ ಸಂದರ್ಭದಲ್ಲೂ ಕೂಡ ಸರ್ಕಾರಿ ವಕೀಲರು ಮತ್ತು ಆರೋಪಿ ಪರ ಲಾಯರ್ ಯಾರು, ಹರೀಶ್ ಪೂಂಜಾ ಅವರ ಲಾಯರು ಜಂಟಿಯಾಗಿ, ಇಬ್ರು ವಕೀಲರು ಜಂಟಿಯಾಗಿ ದಿನಾಂಕವನ್ನ ಕೇಳ್ತಾರೆ. ಅದನ್ನ ಕರ್ನಾಟಕ ಹೈಕೋರ್ಟ್ ತನ್ನ ಡೈಲಿ ಆರ್ಡರ್ ಅಲ್ಲಿ ಮೆನ್ಷನ್ ಮಾಡಿದೆ. ನಾವಿದನ್ನ ನಮ್ಮ ಊಹೆಯಿಂದನೋ ಅಥವಾ ಪೂರ್ವಾಗ್ರಹ ಪೀಡಿತರಾಗಿನೋ ಹೇಳ್ತಾ ಇರೋದಲ್ಲ, ಕರ್ನಾಟಕದ ಹೈಕೋರ್ಟ್ ಇದನ್ನ ಡೈಲಿ ಆರ್ಡರ್ ಅಲ್ಲಿ ಮೆನ್ಷನ್ ಮಾಡಿದೆ. ಏನು ಅಂತ ಮೆನ್ಷನ್ ಮಾಡಿದೆ ಅಂತ ಬೇಕಾದ್ರೆ ನಾನು ಓದಿ ಹೇಳ್ತೀನಿ. Learned High Court government pleader for respondent number one as well as learned counsel for the petitioner jointly seek time. ಅಂದ್ರೆ learned high court government pleader ಅಂತಂದ್ರೆ ಅದು ಕರ್ನಾಟಕ ಸರ್ಕಾರದ ವಕೀಲರು. ರೆಸ್ಪಾಂಡೆಂಟ್ ನಂಬರ್ ಒನ್ ಯಾರು ಅಂತಂದ್ರೆ ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರದ ವಕೀಲರು as well as learned counsel for the petitioner. Petition petitioner ಯಾರು ಅಂತಂದ್ರೆ ಹರೀಶ್ ಪೂಂಜಾ ಅವರು. ಇವರಿಬ್ಬರು ಸೇರ್ಕೊಂಡು ಜಾಯಿಂಟ್ಲಿ ಸೀಕ್ ಟೈಮ್, ಇಬ್ರು ಸೇರ್ಕೊಂಡು ಒಂದು ದಿನಾಂಕವನ್ನ ಕೇಳ್ತಾರೆ, ಮುಂದ್ ಮುಂದ್ ಮುಂದೂಡಿದ ದಿನಾಂಕವನ್ನ ಕೇಳ್ತಾ ಇದ್ದಾರೆ ಅನ್ನುವಂತ ಡೈಲಿ ಆರ್ಡರ್ ಅನ್ನ ಅಲ್ಲಿ ನ್ಯಾಯಾಧೀಶರು ಜಾಯಿಂಟ್ಲಿ ಸೀಕ್ ಟೈಮ್ ಅಂತ ಹೇಳಿ ಒತ್ತಿ ಬರೆದಿದ್ದಾರೆ. ಅದರ ಅರ್ಥ ಏನು ಅಂತಂದ್ರೆ ಹರೀಶ್ ಪೂಂಜಾ ಮತ್ತು ಸರ್ಕಾರಿ ವಕೀಲರು ಒಟ್ಟಾಗಿ ತಡೆಯಾಜ್ಞೆಯನ್ನ ಮುಂದುವರಿಸಿಕೊಂಡು ಹೋಗುವಂತಹ ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಸರ್ಕಾರಿ ವಕೀಲರಿಗೆ ಟೈಮ್ ಯಾಕೆ ಬೇಕು? ಸರ್ಕಾರಿ ವಕೀಲರಿಗೆ ಯಾಕೆ ದಿನಾಂಕ ಮುಂದೂಡಬೇಕು? ವಾದ ಮಾಡ್ಲಿಕ್ಕಿರುವಂತದ್ದು ಎಸ್ ಬಾಲನ್ ಅವರು.
ಅರ್ಜಿ ಹಾಕಿರುವಂತದ್ದು ಎಸ್ ಬಾಲನ್ ಅವರು, ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಹಾಕಿರುವಂತದ್ದು ಎಸ್ ಬಾಲನ್ ಅವರು, ಆರ್ಗ್ಯುಮೆಂಟ್ ಮಾಡಬೇಕಾಗಿರುವಂತವ್ರು ಕೂಡ ಎಸ್ ಬಾಲನ್ ಅವರು. ಈ ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಅನ್ನ ಸರ್ಕಾರ ಹಾಕಬೇಕಾಗಿತ್ತು. ಅವರು ರೆಸ್ಪಾಂಡೆಂಟ್ ನಂಬರ್ ಒನ್, ಪ್ರತಿವಾದಿ ನಂಬರ್ ಒನ್ ಯಾರು ಅಂತಂದ್ರೆ ಕರ್ನಾಟಕ ಸರ್ಕಾರ. ಪ್ರತಿವಾದಿ ನಂಬರ್ ಟೂ ಯಾರು ಅಂತಂದ್ರೆ ಅದು ಇಬ್ರಾಹಿಂ ಅವರು, ಅದು ನಂತರ ಸೇರ್ಪಡೆಗೊಂಡಿದ್ದು. ಸರ್ಕಾರ ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಹಾಕುವಂತ ಜವಾಬ್ದಾರಿಯನ್ನು ಹೊಂದಿತ್ತು. ಸರ್ಕಾರ ಆ ಜವಾಬ್ದಾರಿಯನ್ನು ನಿರ್ವಹಿಸದೇ ಇದ್ದಾಗ ಬಾಲನ್ ಅವರು ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಹಾಕಿದ್ರೆ ಅದರ ದಿನಾಂಕವನ್ನ ಮುಂದೂಡುವ ಮೂಲಕ ಆರೋಪಿ ಹರೀಶ್ ಪೂಂಜಾ ಅವರಿಗೆ ಸರ್ಕಾರಿ ವಕೀಲರು ಸಹಾಯ ಮಾಡ್ತಿದ್ದಾರೆ. ಇದು ನಾನು ಬಾಯಿ ಮಾತಲ್ಲಿ ಹೇಳ್ತಿರೋದಲ್ಲ, ದಾಖಲೆಗಳು ಇದನ್ನು ಹೇಳುತ್ತೆ. ಇದು ಕೇವಲ ಹರೀಶ್ ಪೂಂಜಾ ವಿಷಯದಲ್ಲಿ ಮಾತ್ರ ಅಲ್ಲ, ಎಲ್ಲ ದ್ವೇಷ ಭಾಷಣಕಾರ ವಿಷಯದಲ್ಲೂ ಕೂಡ ಸರ್ಕಾರ ಇದೇ ನಿಲುವನ್ನು ತೆಗೆದುಕೊಂಡಿದೆ. ಎಲ್ಲ ದ್ವೇಷ ಭಾಷಣ, ಹರೀಶ್ ಪೂಂಜಾ ಅವರ ಇನ್ನಿತರ ಕೇಸ್ ಇದೆ. ಹರೀಶ್ ಪೂಂಜಾ ಅವರ ಐದಾರು ಪ್ರಕರಣಗಳು ಇವತ್ತು ಹೈಕೋರ್ಟ್ನಲ್ಲಿ ತಡೆಯಾಜ್ಞೆಯಾಗಿ ಬಿದ್ದಿದೆ. ಯಾವ ತಡೆಯಾಜ್ಞೆಗೂ ಕೂಡ ವೆಕೇಟಿಂಗ್ ಸ್ಟೇ ಅಪ್ಲಿಕೇಶನ್ ಅನ್ನ ಕರ್ನಾಟಕ ಸರ್ಕಾರ ಹಾಕಿಲ್ಲ. ಹರೀಶ್ ಪೂಂಜಾ ಮಾತ್ರ ಅಲ್ಲ, ಪ್ರಭಾಕರ್ ಭಟ್ರಿಂದ ಹಿಡಿದು, ಕಲ್ಲಡ್ಕ ಪ್ರಭಾಕರ್ ಭಟ್ರಿಂದ ಹಿಡಿದು ಬಜರಂಗ ದಳದ ಆ, ಬಜರಂಗ ದಳದ ವಿಶ್ವ ಹಿಂದೂ ಪರಿಷತ್ನ ಶರಣ್ ಪಂಪೆಲ್ವರೆಗೆ ಹಲವಾರು ಹಿಂದುತ್ವ ನಾಯಕರು ದ್ವೇಷ ಭಾಷಣ ಮಾಡಿ, ಕೋಮು ಗಲಭೆಯನ್ನ ಮಾಡಿ, ಕೋಮು ಪ್ರಚೋದನೆಯನ್ನ ಮಾಡಿ ಈ ಸಮಾಜವನ್ನ ಹಾಳು ಮಾಡುವಂತಹ, ಸಮಾಜದ ಶಾಂತಿಯನ್ನ, ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸುವಂತಹ ಕೆಲಸವನ್ನ ಮಾಡಿದಾಗಲೂ ಕೂಡ ಅವರ ಸ್ಟೇಯನ್ನ ವೆಕೇಟ್ ಮಾಡುವಂತಹ ಅಪ್ಲಿಕೇಶನ್ ಅನ್ನ ಈ ಕರ್ನಾಟಕ ಸರ್ಕಾರ ಹಾಕಿಲ್ಲ. ಅದರ ಅರ್ಥ ಏನು ಅಂತಂದ್ರೆ, ದ್ವೇಷ ಭಾಷಣಗಳು ಆಗ್ತಾನೆ ಇರ್ಲಿ, ನಾವು ಭಾಷಣ ಮಾಡ್ತಾನೆ ಇರ್ತೀವಿ, ನಾವು ಕೂಡ ಜಾತ್ಯತೀತತೆಯ ಭಾಷಣ ಮಾಡ್ತೀವಿ ಅನ್ನೋದು ಬಿಟ್ರೆ ಅವರು ಅವರ ವರ್ಕ್ ಅಲ್ಲಿ, ಅಂದ್ರೆ ಅವರ ಕೆಲಸದ ಮೂಲಕ, ಕಾರ್ಯದ ಮೂಲಕ ಜಾತ್ಯತೀತ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಆದ್ರಿಂದ ಮೊನ್ನೆ ವಿಧಾನ ನಿನ್ನೆ ವಿಧಾನಸಭೆಯಲ್ಲಿ ತಿಮರೋಡಿ ವಿರುದ್ಧ ಬಿಜೆಪಿಯವರು ಮಾಡಿದಂತ ಭಾಷಣಗಳೇನಿದೆ ಅದರಿಂದ ಬಯಲಾಗಿರುವಂತದ್ದು, ಅದು ಅದರ ನಿಜ ಗೊತ್ತಾದ ನಂತರ, ಅದು ಹರೀಶ್ ಪೂಂಜಾ ಅವರು ಮಾಡಿರುವಂತಹ ಕೃತ್ಯ ಅನ್ನುವಂಥದ್ದು ಬಯಲಾದ ನಂತರ ಅದು ಬಿಜೆಪಿ ಬಟಾ ಬಯಲಾಯಿತು ಅನ್ನುವಂಥ ಚರ್ಚೆಗಳೇನಿದೆ, ನಿಜವಾಗ್ಲೂ ಬಟಾ ಬಯಲಾಗಿದ್ದು ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದು ಸ್ಪಷ್ಟ.